ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಈ ದಿನ ದುರ್ಗಾದೇವಿ ಕಾತ್ಯಾಯಿನಿ ಎಂಬ ಹೆಸರಿನಿಂದ ಪೂಜೆ ಮಾಡಿಸ್ಕೋತಾ ಇದ್ದಾರೆ. ದುರ್ಗಾದೇವಿಯ ಆಶೀರ್ವಾದ ಎಲ್ರಿಗೂ ಇರಲಿ ಅಂತ ಹೇಳ್ತಾ, ನೋಡಿ ಸ್ನೇಹಿತರೆ, ಐದನೇ ದಿನದ ಕಾಂಪಿಟೇಷನ್ ವಿಡಿಯೋನ ಪ್ರಿಯಾ ಎಂಬುವರು ವಿಡಿಯೋ ಕಳಿಸಿದ್ದಾರೆ. ಅವ್ರದ್ದು ವಿಡಿಯೋ ಹಾಕ್ತಾ ಇದ್ದೀನಿ ಇವತ್ತು. ಅವರು ಫೇಸ್ ತೋರಿಸಿಲ್ಲ, ಹಾಗೇನೆ ಒಂದು ಗೊಂಬೆ ಇಟ್ಟು ಡಾಲೆಟ್ ಮಾಡಿದ್ದಾರೆ. ನೆಕ್ಸ್ಟ್ ಟೈಮಲ್ಲಿ ನಾನು ಫೇಸ್ ತೋರಿಸಿ ಕಳಿಸ್ತೀನಿ ಅಮ್ಮ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಹೇಗಾದರೆ ಕಳಿಸ್ರಿ, ಒಟ್ಟು ದೀಪಾವಳಿಗೆ ನಂದು ಕಾಂಪಿಟೇಷನ್ ವಿಡಿಯೋನ ಎಲ್ಲರೂ ಕಳಿಸ್ರಿ. ಹಾಗೆ ಚಾನಲ್ ಇದ್ದವ್ರೆ ಅಂತಲ್ಲ, ಚಾನಲ್ ಇಲ್ಲದೇ ಇದ್ದರೂ ಪರವಾಗಿಲ್ಲ ಸ್ನೇಹಿತರೆ, ಎಲ್ಲರೂ ವಿಡಿಯೋ ಕಳಿಸಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಆಮೇಲೆ ನೋಡಿ ಏನಪ್ಪ ಅಂತಂದರೆ, ನಿನ್ನೆ ನಾನು ವಾಟ್ಸಪ್ ನಂಬರು ವಿಡಿಯೋದಲ್ಲಿ ಹಾಕೋದು ಮರ್ತು ಬಿಟ್ಟಿದ್ದೆ, ಸಾರಿ. ಇವತ್ತು ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ. ಆ ನಂಬರ್ಗೆ ನೀವು ಒಂದೆರಡು ನಿಮಿಷ ಆಗಲಿ, ಅಟ್ಲೀಸ್ಟ್ ಒಂದು ನಿಮಿಷ ಆದರೂ ಪರವಾಗಿಲ್ಲ, ಒಂದು ವಿಡಿಯೋನ ಮಾಡಿ ಕಳಿಸ್ರಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನೋಡಿ, ಮತ್ತೇನಪ್ಪ ಅಂತಂದರೆ 5:30 ಲೈವು, ಆಮೇಲೆ 9 ಗಂಟೆ ಲೈವ್ ಎಲ್ಲರೂ ಜಾಯಿನ್ ಆಗಿ, ಲೈವಲ್ಲಿ ಸಹ ಪ್ರೋಗ್ರಾಮ್ ಇರುತ್ತೆ, ಹಾಗೆ ಕಾಂಪಿಟೇಷನ್ ಸಹ ಇರುತ್ತೆ, ಎಲ್ಲರೂ ಬಂದು ಜಾಯಿನ್ ಆಗಿ. ಇವತ್ತು ಏನು ಮಾಡ್ತಿದ್ದೀವಿ ಅಂತಂತಂದರೆ, ಕಾತ್ಯಾಯನಿ ಪೂಜೆಗೆ ಸ್ವಲ್ಪ ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ನಿನ್ನೆನೇ ಶುಕ್ರವಾರ ಹೋಗಿ ಬಂದಿದ್ವಿ. ಇವತ್ತು ಶನಿವಾರ ಅಲ್ವಾ, 5 ದಿನದ ಪೂಜೆ ಇರುತ್ತಲ್ವ, ಅದಕ್ಕೆ ಇವತ್ತು ಸಹ ಹೋಗಿ ಬರ್ಬೇಕು ನಾವು. ಲೈವು 5:30ಯಿಂದ 6:30ಗೆ ಎಕ್ಸಾಕ್ಟ್ ಮುಗಿಸ್ಬಿಡ್ತೀನಿ ನಾನು ಇವತ್ತು. ತೊಂದರೆ ಆಗುತ್ತಲ್ವ, ಮತ್ತು ಅಲ್ಲಿಗೆ ಹೋಗಿ ಮಳೆ ಬೇರೆ ಬರ್ತಾ ಇರುತ್ತೆ, ಅದಕ್ಕೋಸ್ಕರ. ಹಾಗೆ ನೋಡಿ, ಸೃಷ್ಟಿ ದೃಷ್ಟಿ ಚಾನಲ್ನ ಇದನ್ನು ವಿಡಿಯೋ ಕಳಿಸಿದ್ರು, ಆಮೇಲೆ ಮಾಮ್ ಪ್ರಿನ್ಸಸ್ ಅಂತ ಕಳಿಸಿದ್ರು, ಹಳ್ಳಿ ಸವಿರುಚಿಯವರು ಕಳಿಸಿದ್ದಾರೆ. ಎಲ್ಲರ ವೀಡಿಯೋಗೂ ಸಪೋರ್ಟ್ ಮಾಡಿ, ಎಲ್ಲರ ವಿಡಿಯೋ ಕಮೆಂಟ್ ಹಾಕಿ, ಲೈಕ್ ಮಾಡಿ. ಇದರಲ್ಲಿ ನಂದು ಒಬ್ಬಳದೇ ಇಲ್ಲ ಡಿಸಿಷನ್ನು, ಸ್ವಾಮಿ ಬ್ರದರ್ ಅಂತ ಬರ್ತಾರೆ, ಅವರು ಸಹ ಇದರಲ್ಲಿ ಜಾಯಿನ್ ಆಗಿದ್ದಾರೆ. ನೋಡಿ, ಅವ್ರಿಗೂ ಸಹ ಒಳ್ಳೆಯದಾಗಲಿ, ನಮಗೂ ಸಹ ಒಳ್ಳೆಯದಾಗಲಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಪ್ರಿಯಾಮಣಿ ಅವ್ರದ್ದು.
ಹಾಯ್ ಫ್ರೆಂಡ್ಸ್, ನಾನು ಪ್ರಿಯಾ ಮಾತಾಡ್ತಿರೋದು. ಈ ವಿಡಿಯೋ ಮಾಡ್ತಿರೋದು ಏನಕ್ಕೆ ಅಂತಂದರೆ, ನಾನು ಲೀಲಾ ಅಮ್ಮನ ಬಗ್ಗೆ ಒಂದು 5 ಮಿನಿಟ್ಸ್ ಮಾತಾಡಬೇಕು ಅಂತ ಈ ವಿಡಿಯೋ ಮಾಡ್ತಿದ್ದೀನಿ. ಬಟ್ ಅವ್ರಿಗೆ 5 ನಿಮಿಷ ಸಾಕಾಗಲ್ಲ ಅವ್ರ ಬಗ್ಗೆ ಹೇಳೋದಕ್ಕೆ, ಆದರೆ ಮಾಡ್ತಿದ್ದೀನಿ. ಆದರೆ ಕಾಂಪಿಟೇಷನ್ ಅಂತ ನಾನು ಈ ವಿಡಿಯೋ ಮಾಡ್ತಿಲ್ಲ. ನನಗೆ ಗಿಫ್ಟುಗಿಂತ ಹೆಚ್ಚು ಅವ್ರ ಪ್ರೀತಿ ಇಂಪಾರ್ಟೆಂಟ್ ನನಗೆ. ನನಗೂ ಗಿಫ್ಟ್ಗೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿಲ್ಲ. ಅವರು ತುಂಬ ಒಳ್ಳೆಯವರು, ಅವ್ರು ತುಂಬ ಒಳ್ಳೆಯ ಜನ. ಅವರು ಲೈವಿಗೆ ಹೋಗ್ಬಿಟ್ರೆ ನನಗೆ ನಮ್ಮ ಫ್ಯಾಮಿಲಿ ಇರೋ ಲೈವಿಗೆ ಬಂದಿದ್ದೀನಿ ಅನ್ನೋಷ್ಟು ಖುಷಿ ಆಗುತ್ತೆ. ಅಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ. ಸ್ವಾಮಿ ಅಣ್ಣನೂ ಅಷ್ಟೇ, ಲೀಲಾ ಅಮ್ಮನೂ ಅಷ್ಟೇ, ಇಬ್ಬರೂ ಅಷ್ಟೇ ತುಂಬ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಅವರು ಲೈವಿಗೆ ಹೋಗೋದೇ ಒಂದು ಖುಷಿ ನನಗೆ. ಲೈವ್ ಟೈಮ್ ಆಯಿತು ಅಂದರೆ, ಓ ಅಮ್ಮನ ಲೈವ್ ಇದೆ ಹೋಗಬೇಕು ಅನ್ನೋಷ್ಟು ಖುಷಿ ಆಗುತ್ತೆ ನನಗೆ. ಹೋಗಬೇಕು, ಲೀಲಮ್ಮ ಲೈವ್ ಸ್ಟಾರ್ಟ್ ಮಾಡಿದ್ದಾರೆ ಅನ್ನೋಷ್ಟು. ಯಾಕಂದರೆ ಅಲ್ಲಿ ಹೋದವ್ರನ್ನ ಪ್ರತಿಯೊಬ್ಬರೂ ಅಷ್ಟೇ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ ಅಮ್ಮ. ನನಗೂ ಅಷ್ಟೇ ಎಷ್ಟು ಖುಷಿ ಆಗುತ್ತೆ ಅಂತಂದರೆ ತುಂಬ ಖುಷಿ ಆಗುತ್ತೆ. ಊಟ ಆಯ್ತಾ ಪುಟ್ಟ, ತಿಂಡಿ ಆಯ್ತಾ ಪುಟ್ಟ, ಚೆನ್ನಾಗಿದೆಯಾ ಅಂತ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಸ್ವಾಮಿ ಅಣ್ಣನೂ ಅಷ್ಟೇ ಅಮ್ಮನಿಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಅವರು ಅಷ್ಟೇ ಅಷ್ಟು ಪ್ರೀತಿಯಿಂದ ಮಾತಾಡಿಸ್ತಾರೆ. ಅಣ್ಣನ ಥರ, ನಮ್ಮನ ಥರ, ಎಲ್ಲರ ಥರ ತುಂಬ ತುಂಬ ಇಷ್ಟಪಡ್ತಾರೆ ನಮ್ಮನ್ನು. ಬಟ್ ಅವರು ಇವ್ರುಗಳು ಇಷ್ಟೊಂದು ಪ್ರೀತಿ ತೋರಿಸ್ತಾರಾ ಅಂತ ನನಗೆ ತುಂಬ ಖುಷಿ ಆಯಿತು. ಬಟ್ ಫ್ಯಾಮಿಲಿಗಿಂತ ಯೂಟ್ಯೂಬಲ್ಲಿ ತುಂಬ ಒಳ್ಳೆ ಫ್ಯಾಮಿಲಿ ಇದೆ ಅನ್ನೋಷ್ಟು ಖುಷಿಯಾಗುತ್ತೆ ನನಗೆ. ಅದಕ್ಕೆ ಅಮ್ಮನ ಬಗ್ಗೆ ಮಾತಾಡೋಣ ಅಂತ ಈ ವಿಡಿಯೋ ಮಾಡಿದೆ. Shri Leela kutumba ಯೂಟ್ಯೂಬ್ ಚಾನಲ್ಲು ಅವ್ರದ್ದು. ಸೊ ಅವರು ಅಡುಗೆ ಎಲ್ಲ ವೆರೈಟೀಸು ಮಾಡ್ತಾರೆ. Morning breakfast, evening snacks, rasam powder ಮತ್ತು ವೆಯ್ಟ್ ಲಾಸ್ ಪೌಡರು, ಕಷಾಯ ಪೌಡರು ಎಲ್ಲ ಥರನೂ ಮಾಡ್ತಾರೆ. ಅದು ಸೇಲು ಮಾಡ್ತಾರೆ. ಅವ್ರ ನಂಬರ್ನ ಅವರು ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದಾರೆ ನೋಡಿ, ಎಲ್ಲರೂ ತೊಗೊತಾರೆ. ಬಟ್ ಚೆನ್ನಾಗಿರುತ್ತೆ. ಅವರೆಲ್ಲರನ್ನೂ ಅಷ್ಟು ಕೇರ್ ಮಾಡ್ತಾರೆ. ಅಡುಗೆಗಳು ಅಷ್ಟೇ ಪ್ರೀತಿಯಿಂದ ಮಾಡಿ ಅಪ್ಲೋಡ್ ಮಾಡಿದ್ದಾರೆ, ಅದು ನೋಡಿ. ಮತ್ತು ಗೊತ್ತಿಲ್ಲದೆ ಇರೋರು ಸುಧಾ ಅವ್ರ ಚಾನಲ್ ನೋಡಿಬಿಟ್ರೆ ಎಲ್ಲ ಕಲಿಬೋದು. ಅಷ್ಟು ಚೆನ್ನಾಗಿ ಅಡುಗೆ ವೆರೈಟೀಸ್ ಎಲ್ಲ ಹಾಕಿದ್ದಾರೆ ಅವರು. ನಾನು ನೋಡ್ತಿರ್ತೀನಿ, ಏನಾದರೂ ಮಾಡಬೇಕು, ಟ್ರೈ ಮಾಡಬೇಕಂದ್ರೆ ಅವ್ರ ಚಾನಲ್ ನೋಡ್ತೀನಿ. ಹೊಸ ಹೊಸದಾಗಿ ಹಾಕಿರ್ತಾರೆ ಅಡುಗೆ ರೆಸಿಪಿ ಎಲ್ಲ, ಅದು ನೋಡ್ತೀನಿ, ನಂಗೆ ಖುಷಿಯಾಗುತ್ತೆ, ಮಾಡ್ತೀನಿ, ಟ್ರೈ ಮಾಡ್ತೀನಿ. ಮತ್ತು ಅವ್ರ ಪ್ರೀತಿಯಿಂದ ಮಾತಾಡಿಸೋದು, ಮತ್ತು ನಾವು ಒಂದಿನ ಏನಾದರೂ ಅವ್ರ ಚಾನಲಿಗೆ ಹೋಗಲಿಲ್ಲ ಅಂದರೂ ಅವ್ರು ಬೇಜಾರು ಮಾಡ್ಕೊಳ್ಳಲ್ಲ, ಪ್ರೀತಿಯಿಂದಲೇ ಮಾತಾಡ್ತಾರೆ. ಏನಕ್ಕಪ್ಪ ಬಂದಿಲ್ಲ ನೀನು ಲೈವಿಗೆ ಅಂದ್ಬಿಟ್ಟು ಮತ್ತು ಪ್ರೀತಿಯಿಂದಲೇ ಮಾತಾಡ್ತಾರೆ. ತುಂಬಾ ಖುಷಿಯಾಗುತ್ತೆ ನಮಗೆ ಅವ್ರು ಮಾತಾಡೋದು ಎಲ್ಲ ನೋಡಿ. ಪ್ಲೀಸ್ ಅವರಿಗೆ ನಾವೆಲ್ಲ ಸಪೋರ್ಟ್ ಮಾಡೋಣ ಫ್ರೆಂಡ್ಸ್. ಏನು ಗೊತ್ತಾ, ನಾವೆಲ್ಲ ಸಪೋರ್ಟ್ ಮಾಡಿದ್ರೆ ಅವ್ರು ಇನ್ನೂ ಚೆನ್ನಾಗಿ ಒಳ್ಳೊಳ್ಳೆ ವೀಡಿಯೋಸ್ ಹಾಕ್ತಾರೆ, ಅವ್ರಿಗೂ ಖುಷಿ ಆಗುತ್ತಲ್ವ, ನನಗೆಲ್ಲರೂ ಸಪೋರ್ಟ್ ಇದ್ದಾರೆ ಅಂತ. ಸೊ ಅವಾಗ ಇನ್ನೂ ಖುಷಿಯಾಗಿ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಹಾಕ್ತಾರೆ. ಸೊ ನೀವು ಸಪೋರ್ಟ್ ಮಾಡಿ. ಈವ್ನಿಂಗ್ ಲೈವ್ ಇರುತ್ತೆ 5:30ಗೆ, ಮತ್ತು ನೈಟು 9 ಓ ಕ್ಲಾಕಿಗೆ ಲೈವ್ ಇರುತ್ತೆ. ಸೊ ಅವಾಗ ನೀವು ಬಂದು ಅವರಿಗೆ ಸಪೋರ್ಟ್ ಮಾಡಿ. ನಿಮ್ಮನ್ನು ಅಷ್ಟೇ ತುಂಬ ಇಷ್ಟಪಡ್ತಾರೆ. ಏನು ಗೊತ್ತಾ, ಒಂದು ಸಾರಿ ಅವ್ರು ಲೈವಿಗೆ ಹೋದರೆ ಮತ್ತೆ ಹೋಗಬೇಕು ಹೋಗಬೇಕು ಅನಿಸುತ್ತೆ. ಅಷ್ಟು ಚೆನ್ನಾಗಿ ಎಲ್ಲರನ್ನೂ ಮಾತಾಡಿಸ್ತಾರಲ್ವ. ಅವ್ರ ಚಾನಲ್ಲು ಅಷ್ಟೇ ತುಂಬ ಚೆನ್ನಾಗಿ ಎಲ್ಲ ಥರ ವೆರೈಟೀಸು ಅಡುಗೆಗಳು ಮತ್ತು ಉತ್ತರ ಕರ್ನಾಟಕದಲ್ಲಿ ಮಾಡೋ ತಿಂಡಿಗಳು ಎಲ್ಲನೂ ಅಷ್ಟೇ ಅವ್ರ ಚಾನಲಲ್ಲಿ ಸಿಗುತ್ತೆ. ನಾವು ಟ್ರೈ ಮಾಡ್ಬೋದು ನೋಡಿ, ಅಷ್ಟು ಚೆನ್ನಾಗಿ ಮಾಡ್ತಾರೆ. ಮತ್ತು ಅಷ್ಟು ಚೆನ್ನಾಗಿ ಎಲ್ಲನೂ ಅಪ್ಲೋಡ್ ಮಾಡಿದ್ದಾರೆ. ಪ್ಲೀಸ್, ನಾನು ಏನು ಮಾತಾಡಬೇಕು ಅವ್ರ ಬಗ್ಗೆ ಅಂತ ನಂಗೆ ಗೊತ್ತಾಗಲ್ಲ, ಅಷ್ಟು ದೊಡ್ಡವಳು ನಾನಲ್ಲ. ಬಟ್ ಅಮ್ಮ ಪರಿಚಯ ಆಗಿ 4 ಮಂತ್ಸ್ ಆಯಿತು. ಸೊ ಅವ್ರ ಲೈವಿಗೆ ಹೋದಾಗಿಂದ ಅವ್ರ ಬಗ್ಗೆ ಎರಡು ಮಾತಾಡಬೇಕು ಅಂತ ನಂಗೆ ಆಸೆ ಇತ್ತು. ಬಟ್ ಈಗೊಂದು ಅವಕಾಶ ಸಿಕ್ಕಿದೆ, ಇದನ್ನು ಮಿಸ್ ಮಾಡ್ಕೋಬಾರ್ದು ಅಂದ್ಬಿಟ್ಟು ನಾನು ಮಾತಾಡ್ತಿದ್ದೀನಿ. ಬಟ್ ಅವರು ಎಷ್ಟು ಮಾತಾಡಿದ್ರು ಕಮ್ಮಿನೇ ಅವ್ರ ಬಗ್ಗೆ ನಾನು. ಬಟ್ ಅವ್ರ ಬಗ್ಗೆ ಎರಡು ಮಾತಾಡಬೇಕು ಅಂತ ತುಂಬ ಆಸೆ ಇತ್ತು, ಇವತ್ತು ಮಾತಾಡ್ತಿದ್ದೀನಿ. ಯಾವುದೇ ಗಿಫ್ಟ್ಗೋಸ್ಕರ ಅಂತೂ ಅಲ್ಲ, ಅವ್ರ ಮೇಲಿಟ್ಟಿರೋ ಪ್ರೀತಿಗೋಸ್ಕರ ಮತ್ತು ಸ್ವಾಮಿ ಅಣ್ಣ ಅವ್ರ ಮೇಲಿಟ್ಟಿರೋ ಪ್ರೀತಿಗೋಸ್ಕರ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಲ್ವಾ ಅವರಿಗೆ? ಎಲ್ಲರೂ ಸಪೋರ್ಟ್ ಮಾಡೋಣ ಅವರಿಗೆ. ನಾವೆಲ್ಲ ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ವೀಡಿಯೋ ಮಾಡಿ ಹಾಕಬೇಕು ಅನ್ನೋಷ್ಟು ಅವರಿಗೆ ಖುಷಿಯಾಗುತ್ತೆ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ನನಗೂ ಅಷ್ಟೇ thanks. ಏನು ಮಾತಾಡಿದ್ದೀನಿ ಅಂತ ನಂಗೆ ಗೊತ್ತಿಲ್ಲ. ಓಕೆ, ಸಾರಿ ಏನಾದರೂ ತಪ್ಪು ಮಾತಾಡಿದರೆ. Thanks friends, bye.